ಹತ್ತನೇ ದಿನದ ವಿಧಾನಸಭಾ ಕಲಾಪ ಪ್ರತಿಪಕ್ಷಗಳ ಧರಣಿಯಲ್ಲೇ ಕೊನೆಯಾಯಿತು. ಕೇಂದ್ರದ ವಿರುದ್ಧ ಅಂದರೆ ಈ ಕೇಂದ್ರ ಸರ್ಕಾರ ಏನಾಗಿದೆ ಅಲ್ಲ, ಕೇಂದ್ರದ ವಿರುದ್ಧ ಈಗಾಗಲೇ ಎರಡು ಬಿಲ್ಗಳ ಅಂದರೆ ಯಾವುದೇ ರೀತಿಯಾಗಿ ಮಾಹಿತಿ ಇಲ್ಲದೆ ಸರ್ಕಾರ ಈಗ ಎರಡು ಬಿಲ್ಗಳನ್ನು ಚರ್ಚೆ ಇಲ್ಲದೆ ಪಾಸ್ ಮಾಡಿಕೊಳ್ತು. ಹೀಗಾಗಿ ಸಿ ಎಂ ಸಿದ್ದರಾಮಯ್ಯ ಇವತ್ತು ಅನಾರೋಗ್ಯ ಇರುವಂಥ ಕಾರಣದಿಂದಾಗಿ ಇವತ್ತಿನ ಕಲಾಪ ಸೋಮವಾರಕ್ಕೆ ಕೂಡ ಮುಂದೂಡಣೆ ಆಯಿತು. ಧರಣಿಯ ವೇಳೆ ಆಡಳಿತ ಜೊತೆಗೆ ಪ್ರತಿಪಕ್ಷಗಳ ನಡುವೆ ವಾಕ್ಸಮರು ಕೂಡ ನಡೀತಿದೆ. ಅದರ ಒಂದು ವರದಿ ಇದೆ ನಿಮ್ಮ ಮುಂದೆ.
ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರದ ನಿರ್ಣಯ, ಕಾಂಗ್ರೆಸ್ ಸರ್ಕಾರದ ನಡೆ ಖಂಡಿಸಿ ವಿಪಕ್ಷಗಳ ಧರಣಿ. ನಿನ್ನೆಯ ವಿಧಾನಸಭೆ ಕಲಾಪದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಮಂಡಿಸಿದ ರಾಜ್ಯ ಸರ್ಕಾರದ ನಿರ್ಣಯ ಸದನದಲ್ಲಿ ಅಲ್ಲೋಲ ಕಲ್ಲೋಲಕ್ಕೆ ಕಾರಣವಾಯಿತು. ಸರ್ಕಾರದ ನಡೆಯನ್ನ ಖಂಡಿಸಿ ಪ್ರತಿಪಕ್ಷ ಬಿಜೆಪಿ ಹಾಗೂ ಜೆಡಿಎಸ್ ಶಾಸಕರು ಸದನದ ಬಾವಿಗಿಳಿದು ಪ್ರತಿಭಟನೆಯನ್ನ ನಡೆಸಿದರು. ಅಜೆಂಡಾದಲ್ಲಿ ಹಾಕದೆ ಏಕಾಏಕಿ ಕದ್ದು ಮುಚ್ಚಿ ನಿರ್ಣಯವನ್ನ ಮಂಡಿಸಲಾಗಿದೆ. ಅದನ್ನ ವಾಪಸ್ ಪಡೆಯುವವರೆಗೂ ನಮ್ಮ ಧರಣಿ ಕೈ ಬಿಡೋದಿಲ್ಲ ಅಂತೇಳಿ ಪಟ್ಟು ಹಿಡಿದ್ರು. ಸದನದ ಬಾವಿಯೊಳಗೆ ನಿಂತು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಧರಣಿ ಕೈ ಬಿಡುವಂತೆ ಸ್ಪೀಕರ್ ಮಾಡಿದ ಮನವಿಗೂ don't care ಅಂದ್ರು. ಸಚಿವ ಕೃಷ್ಣ ಬೈರೇಗೌಡ ಮಾತಿಗೂ ಕಿಮ್ಮತ್ತು ನೀಡದೆ ಧರಣಿ ಮುಂದುವರಿಸಿದ್ರು.
ನಿನ್ನೆ ಏಕಾಏಕಿ ನೀವು ಕೇಂದ್ರ ಸರ್ಕಾರದ ವಿರುದ್ಧ ಮಣ್ಣೆಯನ್ನ ಮಾಡಿದ್ದೀರ. ನಮ್ಮ ನಮ್ಮ ಬಿ ಎಸ್ ಸಿ ಮೀಟಿಂಗ್ ಅಲ್ಲಿ ಇವತ್ತು ಬಿ ಎಸ್ ಸಿ ಮೀಟಿಂಗ್ ಕರೆದ್ರಿ ನೀವು. ಮೊನ್ನೆ ಮೊದಲು ಬಿ ಎಸ್ ಸಿ ಮೀಟಿಂಗ್ ಕರೆದಾಗ ನಾವು ಏನೇನು ಚರ್ಚೆ ಮಾಡಬೇಕು, ಏನೇನು ಬಿಲ್ಸು ಎಲ್ಲದ್ರ ಬಗ್ಗೆ ನೀವು ಮಾತಾಡಿದ್ದೀರಾ, ನಾವು ಒಪ್ಪಿಗೆ ಕೊಟ್ಟಿದ್ದೀರಿ. ನಿಮಗೆ ಗೌರವ ಕೊಟ್ಟು, ಸದನಕ್ಕೆ ಗೌರವ ಕೊಟ್ಟು ನಾವೆಲ್ಲರೂ ಕೂಡ ಬಿಲ್ಲು ಪಾಸ್ ಮಾಡೋ ಸಂದರ್ಭದಲ್ಲಿ ಕೋಆಪರೇಟ್ ಮಾಡಿದಿರಿ. ಕೆಲವು ಜನಗಳಿಗೆ ಒಳ್ಳೇದಾಗುವಂತ ಬಿಲ್ಲುಗಳೇನಿದೆ ಅದ್ರ ಬಗ್ಗೆ ನಾವು ಸಹಕಾರನೂ ಮಾಡಿದಿರಿ, ಸರ್ಕಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸಿದ್ದೀರಿ ನಮ್ಮೆಲ್ಲ. ಆದರೆ ಏಕಾಏಕಿ ನಿನ್ನೆ ಲಾ ಮಿನಿಸ್ಟ್ರು ನಮ್ಮ ಅಜೆಂಡಾದಲ್ಲಿ ಬರಲಿಲ್ಲ, ನಮ್ಗೇನು ಗೊತ್ತೇ ಇಲ್ಲ, ಬಿ ಎಸ್ ಸಿ ಮೀಟಿಂಗಲ್ಲೂ ಚರ್ಚೆ ಆಗಿಲ್ಲ, ಏಕಾಏಕಿ ಅದನ್ನ ಓದಿದ್ರೆ ಏನ್ ಅರ್ಥ ಅವ್ರಿಗೆ? ಕದ್ದು ಮುಚ್ಚಿ ಏನಿದೆ ವ್ಯಾಪಾರ ಇದರಲ್ಲಿ? ಕದ್ದು ಮುಚ್ಚಿ ಮಾಡೋದೇನಿದೆ ಇದು? ಸದನ ನಿಮ್ಗೂ ಬೆಂಬಲ ಇದೆ, ಬೇಕಾದಷ್ಟು ಬೆಂಬಲ ಇದೆ, ನೀವು ಅದನ್ನ ಅಜೆಂಡಾದಲ್ಲಿ ಹಾಕ್ಬೋದಾಯ್ತು. ಬಿ ಎಸ್ ಸಿ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿ ಹಾಕಿದ್ರೆ ಅದಕ್ಕೆ ಇತ್ತು. ನಾವು ವಿರೋಧ ಮಾಡೋದಿದ್ರೆ ನಾವು ಮಾತಾಡ್ತಾ ಇದ್ರಿ. ಅದು
ಏನ್ ಕಿರೋದು ಲೋಕಸಭೆ? ಏನ್ ಕಿರೋದಾಗಾರೆ ಲೋಕಸಭೆ ಏನ್ ಕಿರ್ಬೇಕು? ಲೋಕಸಭೆಯಲ್ಲಿ ಚರ್ಚೆ ಮಾಡ್ಬೋದು, ರಾಜ್ಯಸಭೆಯಲ್ಲಿ ಚರ್ಚೆ ಮಾಡ್ಬೋದು.
ಅದೇ ನೀವು ಚರ್ಚೆ ಮಾಡಿ
ಅಲ್ಲಿ ಚರ್ಚೆ ಮಾಡ್ಲಿಲ್ಲ, ಅವಕಾಶ ಕೊಟ್ಟಾಗ.
ಇಲ್ಲ, ಕರ್ನಾಟಕದ ಎಂಪಿಗಳು ಚರ್ಚೆ ಮಾಡ್ಲಿಲ್ಲ ಅಂತ ಹೇಳ್ತಾರೆ ಇವರು.
ಲೋಕಸಭೆ ಒಂದಿನ ನಡ್ಸಕ್ಕೂ ಬಿಡ್ಲಿಲ್ಲ, ಲೋಕಸಭೆಯಲ್ಲಿ ಮಾತಾಡಕ್ಕೆ ಧೈರ್ಯ ಇಲ್ಲ.
ಕರ್ನಾಟಕದ ಲೋಕಸಭೆಯಲ್ಲಿ ಕರ್ನಾಟಕದ ಎಂಪಿಗಳು ಯಾರು ಕೂಡ ಚರ್ಚೆ ಮಾಡ್ಲಿಲ್ಲ ಅಂತ ಹೇಳುದು.
ಅದು ದಮ್ಮ ಹೇಳ್ತಾರಲ್ಲ, ಲೋಕಸಭೆಯಲ್ಲಿ ಮಾತಾಡಕ್ಕೆ ಧೈರ್ಯ ಇಲ್ಲ, ದಮ್ ಇಲ್ಲ ಇವ್ರಿಗೆ. ಇಲ್ಲಿ ಬಂದ್ಬಿಟ್ಟು ವಿಧಾನಸಭೆಯಲ್ಲಿ ಮಾತಾಡ್ತಾರೆ. ಎಲ್ಲಿ ಮಾತಾಡ್ಬೇಕು ಅಲ್ಲಿ ಬಾಯಿ ಮುಚ್ಕೊಂಡಿದ್ದಾರೆ, ಬಾಯಿಗೆ ಬಾಯಿ ಮುಚ್ಕೊಂಡಿದ್ದಾರೆ. ಎಲ್ಲಿ ಮಾತಾಡ್ಬಾರ್ದು ಅಲ್ಲಿ ಮಾತಾಡ್ತಾರೆ ಇವರು.
ಒಬ್ಬ ಮಾತಾಡ್ಲಿಲ್ಲ.
ರಾಜ್ಯ ಬಿಜೆಪಿ ನಾಯಕರು ಕೇಂದ್ರ ನಾಯಕರಿಗೆ ಹೆದರುತ್ತಾರೆ, ಜಿ ಹುಜೂರ್ ಆಗಿದ್ದಾರೆಂದು ಬಿಜೆಪಿ ಕಾಲೆಳೆದ ಕೆಬಿಜಿ. ಸದನದಲ್ಲಿ ಬಿಜೆಪಿ ಜೆಡಿಎಸ್ ಶಾಸಕರ ಧರಣಿಗೆ ಸಚಿವ ಎಚ್ ಕೆ ಪಾಟೀಲ್ ಹಾಗೂ ಕೃಷ್ಣ ಬೈರೇಗೌಡ ಟಾಂಗ್ ಕೊಟ್ಟರು. ನಿಮ್ಮ ನಿರ್ಣಯದಲ್ಲಿ ಕರ್ನಾಟಕದ ಹಿತರಕ್ಷಣೆ ಇದೆ. ರಾಜ್ಯಕ್ಕೆ ಕೇಂದ್ರದಿಂದಾದ ಅನ್ಯಾಯದ ಬಗ್ಗೆ ಅಂಕಿ ಅಂಶಗಳಿವೆ, ಯಾವುದು ಮುಚ್ಚುಮರೆ ಇಲ್ಲ. ನಿರ್ಣಯ ಮಂಡನೆಗೆ ಯಾವುದೇ ನಿಯಮ ಉಲ್ಲಂಘಿಸಿಲ್ಲ. ರಾಜ್ಯದ ಜನರ ಒಕ್ಕೊರಲ ನಿರ್ಣಯ ಇದು. ಇದಕ್ಕೆ ನಿಮ್ಮ ಖಂಡನೆ ಸರಿಯಲ್ಲ. ನಿರ್ಣಯಕ್ಕೆ ನಿಮ್ಮ ಅನುಮತಿಯೂ ಬೇಕಿಲ್ಲ ಅಂತ ಎಚ್ ಕೆ ಪಾಟೀಲ್ ಹಾಗೂ ಕೃಷ್ಣ ಬೈರೇಗೌಡ ತಿರುಗೇಟು ನೀಡಿದ್ರು. ಇನ್ನು ಮುಂದುವರೆದು, ನೀವು ಇಲ್ಲಿ ಮಾತ್ರ ಹಾರಾಡ್ತೀರಾ, ಕೇಂದ್ರದ ಮೇಲೆ ಒತ್ತಡ ತಂದು ರಾಜ್ಯಕ್ಕೆ ಬರಬೇಕಾದ ಅನುದಾನವನ್ನ ಕೊಡಿಸಿಲ್ಲ. ಕೇಂದ್ರ ನಾಯಕರ ಜೊತೆ ಮಾತನಾಡೋಕೆ ನೀವು ಹೆದರ್ತೀರಾ, ಜಿ ಹುಜೂರ್ ಆಗಿದ್ದೀರಾ ಅಂತ ಬಿಜೆಪಿ ಶಾಸಕರಿಗೆ ಕೌಂಟರ್ ಕೊಟ್ರು.
ನಿರ್ಣಯ ತಾವು ನೋಡಿರ್ಬೇಕು. ಕರ್ನಾಟಕದ ಹಿತರಕ್ಷಣೆ ಮಾಡ್ತಕ್ಕಂಥ ಅಂಶಗಳನ್ನು ಮಾತ್ರ ಅದರಲ್ಲಿ ಕಾಣಿಸಿದ್ದೇವೆ. ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಅಸಮಾಧಾನ ವ್ಯಕ್ತ ಮಾಡಿದ್ದೇವೆ. ಅಂಕಿ ಅಂಶಗಳನ್ನು ನಾವು ಸ್ಪಷ್ಟವಾಗಿ ಅದರಲ್ಲಿ ನಾವು ಪ್ರಸ್ತಾಪ ಮಾಡಿದ್ದೇವೆ. ಯಾವುದೂ ಮುಚ್ಚುಮರೆ ಇಲ್ಲ. ಆಮೇಲೆ ಈ ಸದನದಲ್ಲಿ ಏಕಾಏಕಿ ಮುಚ್ಚುಮರೆ ತರುವಂಥದ್ದೇನಿಲ್ಲ. ಇಲ್ಲಿ ಇಲ್ಲಿ ನಾವು ಮಂಡನೆ ಮಾಡಿದ್ದೇವೆ. ಇಷ್ಟು ಜನ ಶಾಸಕರು ಅದನ್ನ ಬೆಂಬಲಿಸಿದ್ದಾರೆ. ಇದು ಕರ್ ಕರ್ ಕರ್ನಾಟಕದ ಕರ್ನಾಟಕದ ಒಕ್ಕೊರಲಿನ ಧ್ವನಿ ಇದು.
ಲೋಕಸಭೆ ಏನ್ ಕಿರೋದಾಗಾರೆ? ಲೋಕಸಭೆ ಏನ್ ಕಿರ್ಬೇಕು? ಲೋಕಸಭೆಯಲ್ಲಿ ಚರ್ಚೆ ಮಾಡ್ಬೋದು, ರಾಜ್ಯಸಭೆಯಲ್ಲಿ ಚರ್ಚೆ ಮಾಡ್ಬೋದು.
ಅದೇ ನೀವು ಚರ್ಚೆ ಮಾಡಿ
ಅಲ್ಲಿ ಚರ್ಚೆ ಮಾಡ್ಲಿಲ್ಲ, ಅವಕಾಶ ಕೊಟ್ಟಾಗ.
ಇಲ್ಲ, ಕರ್ನಾಟಕದ ಎಂಪಿಗಳು ಚರ್ಚೆ ಮಾಡ್ಲಿಲ್ಲ ಅಂತ ಹೇಳ್ತಾರೆ ಇವರು.
ವ- ಲೋಕಸಭೆ ಒಂದಿನ ನಡ್ಸಕ್ಕೂ ಬಿಡ್ಲಿಲ್ಲ.
ಕರ್ನಾಟಕದ ಲೋಕಸಭೆಯಲ್ಲಿ ಕರ್ನಾಟಕದ ಎಂಪಿಗಳು ಯಾರು ಕೂಡ ಚರ್ಚೆ ಮಾಡ್ಲಿಲ್ಲ ಅಂತ ಹೇಳುದು.
ಲೋಕಸಭೆಯಲ್ಲಿ ಮಾತಾಡಕ್ಕೆ ಧೈರ್ಯ ಇಲ್ಲ. ಅದು ದಮ್ಮು ಹೇಳ್ತಾರಲ್ಲ.
ಬಿಜೆಪಿ ಧರಣಿ ಮಧ್ಯೆ ವಿಧೇಯಕಗಳ ಅಂಗೀಕಾರ. ಯಾವುದೇ ಚರ್ಚೆ ಇಲ್ಲ, ಯಾವುದೇ ಚರ್ಚೆ ಇಲ್ಲದೆ ವಿಧೇಯಕಗಳು ಪಾಸ್. ಇನ್ನು ಸ್ಪೀಕರ್ ಮನವಿಗೂ ಕೇರ್ ಮಾಡದ ಬಿಜೆಪಿ ಜೆಡಿಎಸ್ ಶಾಸಕರು ಧರಣಿಯನ್ನ ಮುಂದುವರಿಸಿದ್ರು. ಆದರೂ ಎರಡು ವಿಧೇಯಕಗಳನ್ನ ಮಂಡಿಸಿ ಸರ್ಕಾರ ಪಾಸ್ ಮಾಡಿಕೊಳ್ತು. ಕರ್ನಾಟಕ ಭೂ ಕಂದಾಯ ತಿದ್ದುಪಡಿ ವಿಧೇಯಕ ಹಾಗೂ ವಿಧಾನಮಂಡಲ ಅನರ್ಹತಾ ನಿವಾರಣಾ ವಿಧೇಯಕವನ್ನ ಮಂಡಿಸಿ ಯಾವುದೇ ಚರ್ಚೆ ಇಲ್ಲದೆ ಅಂಗೀಕರಿಸಲಾಯಿತು.
ಈ ವಿಧೇಯಕವನ್ನ ಮಂಡಿಸುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆಯನ್ನು ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವನೆ ಹೀಗಿದೆ: ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ವಿಧಾನಮಂಡಲ ಅನರ್ಹತಾ ನಿವಾರಣಾ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆಯು ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ.
ಕೇಂದ್ರ ಸರ್ಕಾರದ ನಿರ್ಣಯಕ್ಕೆ ಬಿಜೆಪಿ ಪ್ರತಿಕೌಂಟರ್.
ಕೇಂದ್ರ ರಾಜ್ಯ ಒಟ್ಟು ನಿರ್ಣಯ ಓದಿದ ಅಶೋಕ್. ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ನಿರ್ಣಯ ಮಂಡಿಸಿದ್ರೆ ಅದಕ್ಕೆ ಪ್ರತಿಯಾಗಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ನಿರ್ಣಯ ವಿರೋಧಿಸಿ ಖಾಸಗಿ ವಿಧೇಯಕ ಮಂಡನೆಗೆ ಮುಂದಾದರು. ಆದರೆ ಸಭಾಧ್ಯಕ್ಷ ಯುಟಿ ಖಾದರ್ ಅವಕಾಶ ನೀಡಲಿಲ್ಲ. ಕಂದಾಯ ಇಲಾಖೆ ವಿಧೇಯಕ ಅನುಮೋದನೆಯಲ್ಲಿ ತೊಡಗಿದ್ರು. ಇದೇ ವೇಳೆ ಆರ್ ಅಶೋಕ್ ಖಾಸಗಿ ನಿರ್ಣಯವನ್ನ ಗದ್ದಲದ ಮಧ್ಯೆ ಓದಿದ್ರು. ಖಾಸಗಿ ನಿರ್ಣಯ ಮಂಡಿಸುವ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಹಾಗೂ ಕೇಂದ್ರದ ಪರ ಅಭಿನಂದನೆಯನ್ನ ಸಲ್ಲಿಸಿದ್ದು ವಿಶೇಷ.
ನಿರ್ಣಯ ಮಂಡನೆ ಮಾಡಕ್ಕೆ ಅನುಮತಿಯನ್ನ ಕೊಟ್ಟಿದ್ದೀರಾ.
ಕಾನೂನು ಸಚಿವರ ಒಂದ್
ನಾನು ಕೂಡ ನಾನು ಒಂದು ನಿರ್ಣಯ ಮಂಡನೆ ಮಾಡ್ತೀನಿ. ನೀವು ಬೇಕಾದ್ರೆ ಆ, ಸಭೆ ಮತಕ್ಕೆ ಹಾಕಿ, ಏನಾನ ಆಗ್ಲಿ. ಅದಕ್ಕೆ ಅದಕ್ಕೆ ಕರ್ನಾಟಕದ ಅಭಿವೃದ್ಧಿ ಮತ್ತು ಕರ್ನಾಟಕದ ಪಾಲನ್ನ ನ್ಯಾಯಸಮ್ಮತವಾಗಿ ಪಡೆದುಕೊಳ್ಳಲು ನಾವೆಲ್ಲರೂ ಕಡುಬದ್ಧತೆ ತೋರಿಸಬೇಕು.
ಅಲ್ಲ, ಇಸ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ಆದರೆ ಸುಳ್ಳು, ಕಾಲ್ಪನಿಕ ಮತ್ತು ರಾಜಕೀಯ ಪ್ರೇರಿತ ವಿಚಾರವಾದಗಳು ನಿರ್ಣಯವನ್ನ ಖಂಡಿಸಲೇಬೇಕು.
ಪ್ರಕಟಣೆ. ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಯವರಿಂದ ಬಂದಿರುವ ಸಂದೇಶದಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ
ನಾವು ನಿನ್ನೆ ರಾಜ್ಯ ಸರ್ಕಾರ ತಂದಿರುವ ಆರ್ಥಿಕತೆ.
ವಿಧಾನಸಭೆ ಕಲಾಪ ಗದ್ದಲ ಗೊಂದಲದ ನಡುವೆ ಎರಡು ವಿಧೇಯಕಗಳು ಅನುಮೋದನೆಯಾಯಿತು. ಕೇಂದ್ರದ ವಿರುದ್ಧ ನಿರ್ಣಯ ಖಂಡಿಸಿ ಬಿಜೆಪಿ ಧರಣಿಯನ್ನ ಮುಂದುವರಿಸಿದ್ರು. ಅನಾರೋಗ್ಯದಿಂದ ಇಂದು ಬಜೆಟ್ ಮೇಲಿನ ಉತ್ತರ ನೀಡೋಕೆ ಸಿಎಂ ಕಲಾಪಕ್ಕೆ ಹಾಜರಾಗಿರಲಿಲ್ಲ. ಹೀಗಾಗಿ ಬಿಎಸಿ ಸಭೆಯಲ್ಲಿ ಕಲಾಪವನ್ನ ಸೋಮವಾರದವರೆಗೆ ವಿಸ್ತರಣೆ ಮಾಡಲಾಗಿದೆ. Rachappa Suttur, political bureau, Zee Kannada news. Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.